ಆ, ನಾಲ್ಕು ವರ್ಷಗಳ ಹಿಂದೆ ಒಬ್ಬ ನಿರ್ವಾ ನಿರ್ಮಾಣ ನಿರ್ವಾಹಕರು, ಪ್ರೊಡಕ್ಷನ್ ಮ್ಯಾನೇಜರು ನನಗೆ ಫೋನ್ ಮಾಡ್ತಾರೆ. ಆ, ಒಂದು ಅಗ್ರಿಮೆಂಟ್ ಇದೆ ಮ್ಯೂಸಿಕ್ ಡೈರೆಕ್ಟರ್ದು, ನೀವೊಂದು ಸ್ವಲ್ಪ ಟೈಪ್ ಮಾಡಿಕೊಡಿ ಅಂತ. ಕೊರೋನಾ ಲಾಕ್ಡೌನ್ ಟೈಮಲ್ಲಿ ನಾನು ಆ, ಬೆಂಗಳೂರಿನಿಂದ ಸ್ವಲ್ಪ ದೂರದ ಬೇರೆ ಊರಿನಲ್ಲಿದ್ದೆ. ಆ ಟೈಮಲ್ಲಿ ನಾನೊಂದು ಟೈಪ್ ಮಾಡಿ ಕಳಿಸ್ದೆ ಒಂದು ಅಗ್ರಿಮೆಂಟು ಮ್ಯೂಸಿಕ್ ಡೈರೆಕ್ಟರ್ ಜೊತೆ ಅಂತ. ನಿರ್ಮಾಪಕರು ಯಾರು, ಮ್ಯೂಸಿಕ್ ಡೈರೆಕ್ಟರ್ ಯಾರು ಅನ್ನೋದು ಅಷ್ಟೇ ಗೊತ್ತಾಯಿತು ನನಗೆ. ಅದಾಗಿ ಒಂದು ಹದಿನೈದು ದಿನಗಳ ನಂತರ ನೀವು ಈ ಚಿತ್ರಕ್ಕೆ ಸಂಭಾಷಣೆ ಬರ್ಕೊಡ್ತೀರಾ ಅಂತ ಅದೇ ಆ, ನಿರ್ಮಾಣ ನಿರ್ವಾಹಕರು ಕೇಳಿದ್ರು. ಆ, ಬರ್ಕೊಡ್ತೀನಿ, ಆದರೆ ಈಗ ಈ ಕೋವಿಡ್ ಸಂದರ್ಭದಲ್ಲಿ ಯಾರು ಸಿನಿಮಾ ಮಾಡ್ತಾ ಇರೋದು ಅಂತ ಕೇಳಿದೆ. ಅವರು ಈ ಥರ ಹೊರಗಡೆ ಊರಿನವರು, ಅವ್ರು ಇಲ್ಲೇ ಹುಟ್ಟಿ ಬೆಳೆದಿರೋದು ಇರ್ಬೋದು, ಅವ್ರಿಗೆ ಕನ್ನಡ ಅಷ್ಟು ಬ ಸ್ಪಷ್ಟವಾಗಿ ಬರೆಯೋದಕ್ಕೆ ಬರಲ್ಲ, ನೀವೊಂದು ಸ್ವಲ್ಪ ಅವ್ರ ಕತೆ ಹೇಳ್ತಾರೆ, ನೀವು ಡೈಲಾಗ್ ಬರ್ಕೊಡ್ಬೇಕು ಅಂದರು. ಸರಿ ಅಂತ ಹೇಳ್ಬಿಟ್ಟು ನಾನು ಸಂಪರ್ಕ ಮಾಡಿದೆ ನಿರ್ಮಾಪಕರನ್ನ, ನಮ್ಮ ನೀಲಕಂಠ ಸರ್ನ. ಅವರು ಇದ್ದಂಥ ಪರಿಸ್ಥಿತಿ, ಅವರು ಇದ್ದ ಅವರ ವಾಸ್ತವ್ಯ ಹೇಗಿತ್ತು ಅಂದರೆ, ಒಂದು ಶಾಂತಿನಗರದಲ್ಲಿ ಟಿ ವಿ ನೈನ್ ಪ ಸಮೀಪದಲ್ಲಿರುವಂಥ ಒಂದು ಸ್- ಆ, ರುದ್ರಭೂಮಿ ಇದೆ, ಹಿಂದೂಗಳ ರುದ್ರಭೂಮಿ. ಅಲ್ಲಿ ಅವರು ಒಂದು ಅಂಗಡಿ ಇಟ್ಕೊಂಡಿದ್ದಾರೆ. ವಾರದಲ್ಲಿ ಮೂರು ದಿನಗಳ ಕಾಲ ಅಲ್ಲಿ.
ನನಗೂ ಲವ್ ಆಗಿದೆ ಸಿನಿಮಾ. ಈ ಸಿನಿಮಾನ ನಾನು ಕತೆ ಬಂದು ನನ್ನ ಕಲ್ಪನೆಯಲ್ಲೇ ಮಾಡಿದ್ದು. ನನಗೆ ಸಿನಿಮಾ ಮಾಡೋ ಆಸೆ ಬಂದು ಇವತ್ತು ಬಂದಿಲ್ಲ, ಒಂದು ಹದಿನಾರು ವಯಸ್ಸು ಇರಬೇಕು ಆವಾಗ ಸ್ಟಾರ್ಟ್ ಆಗಿದ್ದು. ಆವಾಗ್ನಿಂದ ನಾನು ಏನೋ ಒಂದು ಮಾಡಬೇಕು, ಸಿನಿಮಾನಲ್ಲಿ ನುಗ್ಗಬೇಕು, ಮಾಡಬೇಕು, ಕತೆ ಬರಿಬೇಕು, ನಿರ್ದೇಶನ ಮಾಡಬೇಕು ಅಥವಾ ಕ್ಯಾಮ್ರಾ ಮಾಡಬೇಕು, ಏನೋ ಒಂದು ಪಾತ್ರ ಯಾವುದೋ ಒಂದು ರೂಟ್ನಲ್ಲಿ ಹೋಗಿ ನಾನು ಸಿನಿಮಾನಲ್ಲಿ ನುಗ್ಗಬೇಕು ಅಂತ ಹದಿನಾರು ವಯಸ್ಸಿನಲ್ಲಿ ನಾನು ಸ್ಟಾರ್ಟ್ ಮಾಡಿದವನು. ಆವಾಗ ಸ್ಟಾರ್ಟ್ ಮಾಡಿದ್ದು ಇದುವರೆಗೂ ನನಗೆ ಆಗಲೇ ಇಲ್ಲ. ಆವಾಗ ಇವಾಗ ಅದು ಏನೋ ಟೈಮ್ ಬಂತು, ಬಟ್ ನನಗೆ ಏಜ್, ನಾನು ಹೀರೋನು ಮಾಡಬೇಕು ಅಂತ ಆಸೆ ಪಟ್ಟೆ, ಬಟ್ ಅದಾಗಿಲ್ಲ. ಅದಕ್ಕೆ ನಾನು ನನ್ನ ಮಗನನ್ನ ಹೀರೋ ಮಾಡಿ ನನ್ನ ಆಸೆನ ತೀರ್ಸ್ಕೋಬೇಕು. ಅದು ಒಂದು ಸಿಟ್ಟು ನನ್ನ ಮನಸ್ಸಲ್ಲಿ ಇಟ್ಟೆ, ಎಲ್ಲ ಬಿಟ್ಟೆ, ಸಿನಿಮಾ ಮಾಡಲೇಬೇಕು ಅಂತ. ನನಗೆ ಬ್ಯಾಕ್ಗ್ರೌಂಡ್ ಅಂದ್ರೆ ನಮ್ಮ ಫ್ಯಾಮಿಲಿ ಇಲ್ಲೇ ಇದ್ದಾರೆ, ಅವ್ರು ಸಪೋರ್ಟ್ ಮಾಡಿ ನನ್ನ ಮೇಲೆ ಈ ಸಿನಿಮಾನ ಮಾಡಿದ್ದು. ಅವ್ರಿಲ್ಲ ಅಂದ್ರೆ ಈ ಸಿನಿಮಾ ನಡೀತಾ ಇಲ್ಲ. ಅವರೇ ನಮಗೆ ಎಲ್ಲ ಸಪೋರ್ಟ್ ಮಾಡಿದ್ದು. ಸರಿ, ಅವರು ಅವರಿಂದ ನಾನು ಇವಾಗ ಈ ಸಿನಿಮಾನ ಮುಗಿಸಿದ್ದೀನಿ. ತುಂಬಾ ಕಷ್ಟಪಟ್ಟು ನಾಲ್ಕು ವರ್ಷ ಮುಂಚೆ ನಾನು ಸ್ಟಾರ್ಟ್ ಮಾಡಿದ್ದು. ಆಕ್ಚುಲಿ ನಾನು ಸ್ಟಾರ್ಟ್ ಮಾಡೋದು ಒಂದು ಮ್, ಒಂದು ಯೂಟ್ಯೂಬ್ನಲ್ಲಿ ಎರಡು ಸಾಂಗ್ ಮಾಡಿ ಬಿಟ್ಟೆ ನಾನು.
My friends, my family and ಎಲ್ಲರಿಗೂ ನನ್ನ ಹೃದಯಪೂರ್ವಕ ನಮಸ್ಕಾರಗಳು.
ನನ್ನ ಚಿತ್ರ ನನಗೂ ಲವ್ ಆಗಿದೆ. ಈ ಚಿತ್ರವನ್ನು ನಮ್ಮ ತಂದೆ ಹೇಳ್ದಾಗೆ ಅವ್ರು ತುಂಬಾ ಕಷ್ಟಪಟ್ಟು ಆ ಕನಸನ್ನು ನೆನ್ಸ್ ಮಾಡ್ಲಿಕ್ಕೆ ತುಂಬಾ ಕಷ್ಟಪಟ್ರು. ಅದ್ರಲ್ಲಿ ಸಪೋರ್ಟ್ ಮಾಡಿರುವ ನಮ್ಮ ಫ್ಯಾಮಿಲಿ ಅವ್ರಿಗೆಲ್ಲರಿಗೂ ತುಂಬಾ thanks. ಅವ್ರು ಸಪೋರ್ಟ್ ಮಾಡಿದ್ದಕ್ಕೆ ಆ ಕನಸು ಈಗ ನೆನಸಾಗಿದೆ. ಆ ನೆನಸಿಗೆ ನಾನು I am very grateful for that. ಯಾಕಂದ್ರೆ ಯಾವ ತಂದೆನೂ ಆ ತರ ಒಂದು ಆಪರ್ಚುನಿಟಿ ಕ್ರಿಯೇಟ್ ಮಾಡಿ ಕೊಡಲ್ಲ ಅವ್ರ ಮಗಳಿಗೆ. ಅದು ತುಂಬಾ ಜನ ನನ್ನ ಹತ್ರನೇ ಹೇಳಿದ್ದಾರೆ, ನಿಮ್ ತಂದೆ ತುಂಬಾ great, you are very blessed to have a father like this. ಯಾಕಂದ್ರೆ ನಮ್ ತಂದೆ ನಮ್ಗೆಲ್ಲ ಹಿಂಗ್ ಮಾಡಿಲ್ಲ, ಇರ್ಬೋದು ಮಾಡಿರ್ಬೋದು, ಆದ್ರೆ ಅದು ನನ್ ಗೊತ್ತಿರೋ ಅಷ್ಟಿಗೆ ನಾನ್ ತುಂಬಾ ಬ್ಲೆಸ್ಡ್ ಆಗಿ ಫೀಲ್ ಮಾಡ್ತಾ ಇದ್ದೀನಿ. ಆ ಕನಸನ್ನು ನೆನ್ಸ್ ಮಾಡ್ಲಿಕ್ಕೆ ತುಂಬಾ ಅಂದ್ರೆ ತುಂಬಾ ಕಷ್ಟಪಟ್ಟಿದ್ದೀವಿ. ಅದು ಹೇಳ್ದೆ ಆಗದೆ ಇರೋ ಅಂತ ಕಷ್ಟ. ಅದು ನೀವು ಸಿನಿಮಾ ನೋಡಿದ್ರೆ ಫೀಲ್ ಆಗ್ಬೋದು. So I don't know how to explain the struggle we went through, but finally we have done, we have reached to a point, and hereafter people should take it. I don't know how the audience will take it, but I, I hope they will take it good and everybody will like the story. ಎಲ್ಲರೂ ಇಷ್ಟಪಟ್ಟು ಸಪೋರ್ಟ್ ಮಾಡ್ತಾರೆ ಅಂತ ತುಂಬಾ ನಂಬಿಕೆ ಇಟ್ಟಿದ್ದೀವಿ ಜನರ ಜನರ ಮೇಲೆ. ಆ ಅವರು ಆ ನಿರ್ಮಾಣ ಮಾಡಿ ಹೆಂಗೋ ಏನೋ ಮಾಡ್ಲೇ ಮಾಡ್ಲೇಬೇಕು ಸಿನಿಮಾ ಅಂತ ಮಾಡಿ ನನಗೂ ಲವ್ ಆಗಿದೆ ಎಂಬ ಚಿತ್ರವನ್ನು ನಿರ್ಮಾಣ ಮಾಡಿ ಆ ಚಿತ್ರದ ಮೂಲಕ ನನ್ನನ್ನು ಕರ್ನಾಟಕದ ಜನತೆಗೆ ಪರಿಚಯ ಮಾಡುತ್ತಿದ್ದಾರೆ ನಾಯಕ ನಟನಾಗಿ. ಸೊ ಎಲ್ಲರ ಎಲ್ಲ ನಿಮ್ ಕೈಯಲ್ಲೇ ಇದೆ. ನೀವೆಲ್ಲರೂ ನಮ್ಮ ಸಿನಿಮಾವನ್ನು ಪ್ರೋತ್ಸಾಹಿಸಬೇಕು, ಅದನ್ನ ಬೆಳೆಸಿ ನಿಮ್ಮ ಆಶೀರ್ವಾದವನ್ನು ನೀಡಿ ನಮ್ಗೆ ಸಪೋರ್ಟ್ ಮಾಡಿ ನಮ್ಮಂತ ಹೊಸಬರನ್ನ ಬೆಳೆಸ್ಬೇಕು ಅಂತ ತುಂಬಾ ಕೇಳ್ಕೊತೀನಿ. ಧನ್ಯವಾದಗಳು. ಮನೆ ಕಷ್ಟಕ್ಕಾಗಿ ಬೆಂಗಳೂರು ಬರ್ತಾನೆ, ಆ ಬೆಂಗಳೂರಲ್ಲಿ ಏನೇನ್ ನಡೀತದೆ ಅನ್ನೋದು ಈ ಸಿನಿಮಾದ ಒಂದು ಏನ್ ಬ್ರೀಫ್ ಬ್ರೀಫ್ ಆಗಿರುತ್ತೆ. ಡಬ್ಬಿಂಗ್ ಆರ್ಟಿಸ್ಟ್ ಮಾಡಿದ್ದಾರೆ ಸರ್.
ಎಸ್.
ತಿಳಿಸುತ್ತಾ ಇವತ್ತೇನೋ ಒಂದು ಆ, ಈಗೆಲ್ಲ ನೋಡೋದು ನನಗೂ ಲವ್ ಈ ಚಿತ್ರದ ಒಂದು ಮೂರು ಸಾಂಗು ಮತ್ತು ಟ್ರೈಲರು. ಸೊ ಅದಕ್ಕೆ ಮ್ಯೂಸಿಕ್ಕು ನಮ್ಮ ಹೇಮಂತು, ಲಿರಿಕ್ ರೈಟರು ರೇವಣ್ಣ ನಾಯಕು, ಪ್ರೊಡ್ಯೂಸರು ನೀಲ್ಕಂಠವರು, ಹೀರೋ ಆಗಿ ಸೋಮು ವಿಜಯ್, ನಮ್ಮ ಡೈರೆಕ್ಟ್ರು ಮತ್ತು ಎಲ್ಲರೂ ತುಂಬ ಅದ್ಭುತ ಮಾಡಿದ್ದೀರಾ.
ತುಂಬ ಚೆನ್ನಾಗಿ ಬಂದಿದೆ. ಇದೇ ತಿಂಗಳು ಇಪ್ಪತ್ತೊಂದನೇ ತಾರೀಕು ಕರ್ನಾಟಕ ರಾಜ್ಯಾದ್ಯಂತ ಬಿಡುಗಡೆ ಆಗ್ತದೆ. ಖಂಡಿತವಾಗ್ಲೂ ಎಲ್ಲ ಈ ಒಂದು ಸಿನಿಮಾಗೆ ಆಶೀರ್ವಾದ ಮಾಡಬೇಕು. ಜೊತೆಗೆ ಇದರಲ್ಲಿ ನನ್ನೊಂದು ಸಣ್ಣ ಪಾತ್ರ. ಅದು ಪಾತ್ರ ಹೆಂಗ್ ಬಂತು ಅಂತ ಹೇಳಿದ್ರೆ, ನಮ್ಮ ಕ್ಯಾಮ್ರಾಮನ್ ನಾಗೇಶ್ ಅಂತ ಒಂದ್ ದಿವಸ ನಮ್ಮ ಮನೆ ಹತ್ರ ಬಂದ್ರು. ಬಂದ್ಬಿಟ್ಟು ನಾಗರಬಾಯಿಲಿ, ಅಣ್ಣ ನಿಮ್ಮ ಮನೆ ಮುಂದೆ ಶೂಟಿಂಗ್ ಮಾಡ್ಬೇಕಣ್ಣ ಅಂದ್ರು. ನಾನು ಶೂಟಿಂಗ್ ಮಾಡ್ಕೊಳಪ್ಪ ಅಂದೆ. ಯಾಕಂದ್ರೆ ನಾವು ಸಿನಿಮಾದವ್ರಂದ್ರೆ ಏನ್ ಬೇಕಾದ್ರೂ ಮಾಡ್ತೀವಿ. ಸೊ ಹಾಗೆ ಮಾಡ್ಕೊಳ್ರಪ್ಪ ಅಂತ ಹೇಳುದು. ಸೊ ನಮ್ಮ ಮನೆ ರೋಡಲ್ಲೇ ಮುಂದೆ ಶೂಟಿಂಗ್ ಎಲ್ಲ ಮಾಡ್ಕೊಂಡ್ರು. ಸೊ ಮಾಡ್ಕೊಳೋ ಪಾಪ ನಮ್ಮ ನೀಲ್ಕಂಠವ್ರು ಪರಿಚಯ ಆದ್ರು. ಮೂರ್ತಿ ಸರ್ ಹಿಂಗೆ ನಾನೇ ಪ್ರೊಡ್ಯೂಸರ್ ಅಂತ ನಾನು ಹೇಳಿದೆ. ಮಾಡಿ ಒಳ್ಳೆ ಸಿನಿಮಾ, ತುಂಬಾ ನೋಡ್ಕೊಂಡು ಹುಷಾರ ಮಾಡಿ. ಯಾಕಂದ್ರೆ ಇವತ್ತು ಸಿನಿಮಾಗಳು ಮಾಡೋದು ತುಂಬಾ ಕಷ್ಟ ಇದೆ. ಅದರಲ್ಲೂ ಪಾಪ ನಿಮ್ಮಂಥವ್ರು ಪ್ರೊಡ್ಯೂಸರ್ ಬರೋದು ಇಂಡಸ್ಟ್ರಿಗೆ ತುಂಬಾ ಒಳ್ಳೇದು. ಬನ್ನಿ ಮಾಡಿ ಚೆನ್ನಾಗಿ ಮಾಡಿ ಅಂತ ಹೇಳ್ದೆ. ಅದಾದ್ಮೇಲೆ ನಮ್ಮ ನಾಗೇಶ್ ಬಿಡ್ಲಿಲ್ಲ, ಅಣ್ಣ ಒಂದು ಸಣ್ಣ ಕ್ಯಾರೆಕ್ಟರ್ ನೀವು ಮಾಡ್ಬೇಕು ಮಾಡ್ಬೇಕಂತ. ಇಲ್ಲ ನಾಗೇಶ್, ನಾನು ಯಾವ್ದು ಮಾಡಲ್ಲ, ಬ್ಯುಸಿ ಇದ್ದೀನಿ, ಇಲ್ಲ ಮಾಡೋಣ ಅಂತೇಳಿ ಒಂದು ಸಣ್ಣದೊಂದು ಪಾತ್ರ ಕೊಟ್ರು. ಸೊ ಈ ಸಿನಿಮಾದಲ್ಲಿ ಒಂದು ಸಣ್ಣ ಪಾತ್ರನ ಮಾಡಿದ್ದೀನಿ. ಸೊ.
ಮೊನ್ನೆ ತಾನೇ ಸಾಂಗ್ಸ್ ಎಲ್ಲ ತೋರಿಸಿದ್ರು ಇಬ್ರು ಮೀಟ್ ಆದಾಗ. ಸೊ ಇಲ್ಲಿ ನಾವ್ ಏನೇ ಮಾತಾಡಿದ್ರು ಜನ ಮಾತಾಡಬೇಕು. ಯಾಕಂದ್ರೆ ಓಕೆ, ನಾವು ಮಾತಾಡಿದ್ರೆ ನಿಮ್ಗೆ ಅಷ್ಟೊಂದು ವಿಷಯಗಳು ಗೊತ್ತಾಗುತ್ತೆ, ನೀವು ಪ್ರೋತ್ಸಾಹ ಮಾಡಕ್ಕೆ ಒಂದು ಮೆಟೀರಿಯಲ್ ಸಿಗುತ್ತೆ. ಬಟ್ what ever ನಾವು ಏನೇ ಮಾತಾಡಿದ್ರು ಆ, ಒಬ್ಬ ನಿರ್ದೇಶಕ ಆಗಿರ್ಬೋದು, ನಮ್ಮ ಟೀಮ್ ಆಗಿರ್ಬೋದು, ಸೊ ಕೆಲಸ ಮಾತಾಡಿದ್ರೆ ಆ, ಜನ ಎಷ್ಟು ಮಟ್ಟಿಗೆ ಮಾತಾಡ್ತಾರೆ ಅವರು ಬಿಟ್ಟಿದ್ದು. ಹಾಗಾಗಿ ಆ, ನನಗೂ ಲವ್ ಆಗಿದೆ, ಜನಗೂ ಲವ್ ಆಗಲಿ ಸಿನಿಮಾ ನೋಡಿ ಅಂತ ಹೇಳ್ತಾ ಆಶಿಸ್ತೀನಿ. Thank you.
ಆಗಿ ಬಿಡುಗಡೆಯಾದಂಥ ನಮ್ಮ ಪ್ರೀತಿ ರಾಮು, ದರ್ಶನ್ ಅವರ ಅತ್ಯಂತ ಅದ್ಭುತ ಅಭಿನಯದ ಚಿತ್ರ ಮತ್ತೆ ಮರು ಬಿಡುಗಡೆ ಮಾಡ್ತಾ ಇದ್ದೀವಿ. ಅದರ ವಿಷಯವಾಗಿ ಒಂದೆರಡು ಮಾತಾಡೋಣ ಅಂತ ವೇದಿಕೆಗೆ ಬಂದಿದ್ದೀವಿ.
ನನ್ನ ಹೆಸರು ವಿಜಯ್ ಅಂತ. ಎರಡು ಸಾವಿರ ಮೂರಲ್ಲಿ ಮಾಡಿರೋ ನಮ್ಮ ಪ್ರೀತಿಯ ರಾಮ ಚಿತ್ರದ ಬಗ್ಗೆ ಮಾತಾಡ್ತಾ ಇದ್ವಿ. ಇವಾಗ ರೀ ರಿಲೀಸು ಟ್ವೆಂಟಿ ಟೂ ಇಯರ್ಸ್ ಆಯಿತು. ಇವಾಗ ಒಳ್ಳೆ ಸ್ವಲ್ಪ ಟ್ರಿಮ್ ಮಾಡಿ, ಆ, ಒಂದು ಟ್ವೆಂಟಿ ಮಿನಿಟ್ಸ್ ಕಟ್ ಮಾಡಿ, ಲ್ಯಾಗ್ ಎಲ್ಲ ತೆಗೆದ್ಬಿಟ್ಟು ಹೊಸ ರೀತಿಯಲ್ಲಿ ಮಾಡಿದ್ವಿ. ಅದ್ರ ಬಗ್ಗೆ ಮಾತಾಡೋಂತ ಬಂದಿದ್ವಿ.
ಆ, ಚಿತ್ರದ ಬಗ್ಗೆ ಡೀಟೇಲ್ ಆಗಿ ನಮ್ಮ ನಿರ್ಮಾಪಕರು, ಮರು ನಿರ್ಮಾಪಕರು ಮತ್ತೆ ಡಿಸ್ಟ್ರಿಬ್ಯೂಟರ್ ಆದಂತ ದಿಲೀಪ್ ಕುಮಾರ್ ಅವರು ಮಾತಾಡ್ತಾರೆ.
ಎಲ್ರಿಗೂ ನಮಸ್ತೆ. ಒಂದು ಇಪ್ಪತ್ತ್ಮೂರು ವರ್ಷದ ಹಿಂದಿನ ಸಿನಿಮಾನ ಈ ಪುನಃ ಈಗ ಇಪ್ ಇಪ್ಪತ್ತೈದನೇ ಇದು ಹದಿನಾಲ್ಕನೇ ತಾರೀಕು ರೀ ರಿಲೀಸ್ ಮಾಡ್ತಾ ಇದ್ದೀನಿ. ಅದಕ್ಕೆ ಕಾರಣ ಮೇಯ್ನಾಗಿ ಹೇಳ್ಬೇಕಂದ್ರೆ ದರ್ಶನ್ ಅವರ ಅಭಿಮಾನಿಗಳೇ. ಅವರ ಮೇರೆಗೆ, ಅವರ ಕೋರಿಕೆ ಮೇರೆಗೆ, ಅವರ ಫ್ಯಾನ್ ಫಾಲೋವರ್ಸ್ ಫೋರ್ಸ್ ಇತ್ತು, ಈ ಸಿನಿಮಾ ಮಾಡಿ, ಆ್ಯಕ್ಷನ್ ಓರಿಯೆಂಟೆಡ್ ಅಲ್ಲ ಇದು, ಒಳ್ಳೆ ಫ್ಯಾಮಿಲಿ ಓರಿಯೆಂಟೆಡ್ ಸಿನಿಮಾ ಅಂತೇಳಿ ಬಹಳ ಪ್ರೆಷರೈಸೇಷನ್ ಇತ್ತು.
ಅದರ ಪ್ರಕಾರವಾಗಿ ಸಿನಿಮಾ ನೋಡಬೇಕಾದ್ರೆ ಸಿನಿಮಾದಲ್ಲಿ ಏನು ಇರಲಿಲ್ಲ, ಕಂಟೆಂಟ್ ಇದೆ, ಬಟ್ ಸಿನಿಮಾ ಅದರ ರೀಲ್ಗಳಾಗಲಿ ಅದು ಏನು ಇರಲಿಲ್ಲ. ಅದನ್ನೆಲ್ಲ ಎಲ್ಲಿಂದೆಲ್ಲ ಜೋಡಿಸಿ ಪುನಃ ಭಾಳಷ್ಟು ಟೆಕ್ನಾಲಜಿ ಯೂಸ್ ಮಾಡಿ ಮ್ಯೂಸಿಕ್ಕನ್ನು ಚೇಂಜ್ ಮಾಡಿದ್ದೀನಿ, ಇದನ್ನು ಚೇಂಜ್ ಮಾಡಿದ್ದೀನಿ. ಅಂದರೆ ಮ್ಯೂಸಿಕ್ ಲೇಟೆಸ್ಟ್ ವರ್ಷನಿಗೆ ಕನ್ವರ್ಟ್ ಮಾಡಿ. ಈಗ ನೀವು ಇಪ್ಪತ್ತ್ಮೂರು ವರ್ಷದ ಹಿಂದಿನ ಸಿನಿಮಾ ಅಲ್ಲ ನೀವು ನೋಡ್ಬೇಕಾ ನೋಡ್ತಾ ಇರೋದು, ಅದೇ ದರ್ಶನ, ಅದೇ ಸಿನಿಮಾ, ಭಾಳ ವಿಜುವಲೈಸೇಷನ್ ಭಾಳ ಚೆನ್ನಾಗಿ ಲೇಟೆಸ್ಟ್ ಒಂದು ಹೊಸ ಸಿನಿಮಾ ನೋಡ್ದಂಗೆ ಮಾಡಿದ್ದೀನಿ. ಬಾಕಿ ಎಲ್ಲ ನಿಮಗೆ ನೋಡಿ ಇಷ್ಟ ಆಗುತ್ತೆ ಸಿನಿಮಾ, ಆ ಥರ ಮಾಡಿದ್ದೀನಿ. ಯಾವ ಹಳೆ ಇಪ್ಪತ್ತ್ಮೂರು ವರ್ಷದ ಹಿಂದಿನ ಸಿನಿಮಾ ಅಂತೇಳಿ ನೀವು ನಿಜವಾಗಿ ಅದು ಗೊತ್ತೇ ಆಗಲ್ಲ, ಅಷ್ಟು ಕ್ಲಿಯರ್ ಆಗಿ ಮಾಡಿದ್ದೀನಿ.
ಏನು ಅಡಿಷನಲ್ ಆ್ಯಡ್ ಮಾಡಿದ್ವಿ ಏನಾದ್ರು?
ಆ್ಯಡ್ ಏನು ಮಾಡಿಲ್ಲ, ಅದೇ ಸಿನಿಮಾ ಟೆಕ್ನಿಕಲ್ ಆಗಿ ಅದರಲ್ಲಿ ಈಗ ನಮ್ಮ ವಿಜುವಲೈಸೇಷನ್ ಆಗಲಿ, ಮ್ಯೂಸಿಕ್
ಅಲ್ಲ, ಅಂದರೆ ಟೆಕ್ನಿಕಲ್ ಆಸ್ಪೆಕ್ಟ್ಸ್.
Quality wise
ಇದಾಗಲಿ, ಕ್ವಾಲಿಟಿ ಆಗಲಿ, ಡಿ ಐ ಆಗಲಿ ಎಲ್ಲ ಪರ್ಫೆಕ್ಟ್ ಆಗಿ ಲೇಟೆಸ್ಟ್ ಒಂದು ಡಿಜಿಟಲ್ ಸಿನಿಮಾ ಬಂದಂಗಿದೆ. ಅವಾಗೆಲ್ಲ ರೀಲಲ್ಲಿ ಇದ್ದ ಸಿನಿಮಾ ಇದನ್ನು ಡಿಜಿಟಲೈಸೇಷನ್ ಮಾಡಿ ಮತ್ತೆ ಇದನ್ನ ಎಲ್ಲ ಜಾಗದಲ್ಲೂ ರಿಲೀಸ್ ಮಾಡೋಕ್ಕಿರೋ ಪ್ಲಾನಿಂಗ್ ಅಂದ್ರೆ ಒಂದು ಥಿಯೇಟರ್ ಮಾಮೂಲಿ ಇದಕ್ಕೆ ಮಲ್ಟಿಪ್ಲೆಕ್ಸ್ ಅಲ್ಲಿ ಕೊಡ್ತಾ ಇರ್ಲಿಲ್ಲ. ಈಗ ಎಲ್ಲಾ ಮಲ್ಟಿಪ್ಲೆಕ್ಸ್ನಲ್ಲಿ ಈವನ್ ಒಂದು hundred and thirty two theatres ಆಗಿದೆ. ಇನ್ನೊಂದು ಒನ್ ಫಿಫ್ಟಿ ಥಿಯೇಟರ್ ರಿಲೀಸ್ ಆಗುತ್ತೆ.
ಓವರಾಲ್ ಎಷ್ಟೈತೆ ಅದು?
ಓವರ್ ಆಲ್ ಒನ್ ಫಿಫ್ಟಿ ಪಕ್ಕ ಆಗುತ್ತೆ. ಒನ್ ತರ್ಟಿ ಟು ಕನ್ಫರ್ಮ್ ಆಗಿದೆ. ಮತ್ತೆ ಹೈದರಾಬಾದ್ನಲ್ಲಿ ಒಂದು ಮೂರು ಥಿಯೇಟರ್ ಎಕ್ಸ್ಟ್ರಾ ಆಗಿದೆ. ಅದು ಕರ್ನಾಟಕ, ಅಲ್ಲಿ ಹೈದರಾಬಾದ್ ಕರ್ನಾಟಕದಲ್ಲೂ ಫೋರ್ಸ್ ಮಾಡಿ ಅಭಿ ಅಲ್ಲೂ ಇದ್ದಾರೆ ಅಭಿಮಾನಿಗಳು, ದರ್ಶನ್ ಅಭಿಮಾನಿಗಳು ಇದ್ದಾರೆ ಅಂತ ಗೊತ್ತಾಗಿದೆ ನನಗೆ ಈಗ ಮೊನ್ನೆ ಮೊನ್ನೆ. ಈಗ ಅವರ ಪ್ರೆಷರೈಸೇಷನ್ ಸಹಿಸ್ಕೊಳಕ್ಕಾಗದೆ ಈಗ ಅಲ್ಲೂ ಪ್ರಸಾದ್ ಮಲ್ಟಿಪ್ಲೆಕ್ಸ್ ಅಲ್ಲಿ ಹಾಕ್ಸ್ತಾ ಇದ್ದೀನಿ, ಅಂಜಲಿ ಥಿಯೇಟರ್ ಅಲ್ಲಿ ಹಾಕ್ತಾ ಇದ್ದೀನಿ, ಇನ್ನು ಯಾವ್ದೋ ಒಂದೆರಡು ಥಿಯೇಟರ್ ಇದು ಟೋಟಲ್ ಅಲ್ಲಿ ನಾಲ್ಕು ಇದಿದೆ. ಅಲ್ಲಿ Saturday, Sunday, Monday continue shows ಇದೆ. ಪ್ರಸಾದ್ ಅಲ್ಲಿ ಇದಿದೆ. ಮತ್ತೆ ಬೇರೆ ಯಾವ್ದೋ ಥಿಯೇಟರ್ ಅಲ್ಲಿ ಮಾರ್ನಿಂಗ್ ಎರಡು ಶೋ, ಮಾರ್ನಿಂಗ್ ಶೋಸ್ ಮಾತ್ರ ಕೊಟ್ಟಿದ್ದಾರೆ. ಅಂದ್ರು ಕನ್ನಡ ಸಿನಿಮಾ ನಾವು ಡೈರೆಕ್ಟ್ ಸಿನಿಮಾನೇ ಅಲ್ಲಿ ಥಿಯೇಟರ್ ಕೊಡಲ್ಲ, ಇದು ರೀ ರಿಲೀಸ್ ಸಿನಿಮಾಕ್ಕೆ ಅಲ್ಲಿ ಥಿಯೇಟರ್ ಕೊಟ್ಟಿದ್ದಾರೆ ಅಂತ ಹೇಳಿದ್ರೆ it is Darshan ಅವರ ಹೆಸರಿಂದಾನೆ. ಅವರ ಅಭಿಮಾನಿಗಳು ಅಲ್ಲೂ ಇದ್ದಾರೆ, ಅಂದ್ರೆ ಕರ್ನಾಟಕದ ಹೊರಗಡೆನೂ ಇದ್ದಾರೆ.
ಈ ಟ್ವೆಂಟಿ ಮಿನಿಟ್ಸ್ ಕಟ್ ಮಾಡಿದ್ಮೇಲೆ ನಿಮಗೆ ಸಿನಿಮಾ ನೋಡಿದಾಗ ಏನು ಹೇಗೆ ಅನ್ನಿಸ್ತು?
ಇಲ್ಲ, ಅದು ಇದು ಯಾವುದು ತುಂಬಾ ಡ್ಯಾಮೇಜ್ ಆದ ರೀಲ್ಗಳಲ್ಲ ಅಷ್ಟೇ. ಆ ಥರ ಸಿನಿಮಾದಲ್ಲಿ ಆ ಕಂಟೆಂಟ್ ಇದಾಗುತ್ತೆ, ಹಾಗೇನು ಕಟ್ಟಿಂಗ್ ಏನಿಲ್ಲ. ಆದ್ರೆ ಎಕ್ಸಲೆಂಟ್ ಸಿನಿಮಾ, ಎಕ್ಸಲೆಂಟ್ ಆಗಿ ಮಾಡಿದ್ದೀನಿ. ಈಗ ಲೇಟೆಸ್ಟ್ ಆಗಿ ಬಿಡುಗಡೆ ಮಾಡುವಾಗ ಮಾಮೂಲಿ ಸಿನಿಮಾ ತರ ನಾನು ರಿಲೀಸ್ ಮಾಡಲಿಲ್ಲ, ಹೊಸ ಒಂದು ಸಿನಿಮಾನೇ ಮಾಡಿದ್ದೀನಿ.
ಎಷ್ಟು ನಿಮಿಷಕ್ಕಿದೆ ಸರ್ ಇದು?
ಟೂ ಅವರ್ಸ್ ಬರುತ್ತೆ ಸಿನಿಮಾ.
ಫುಟೇಜ್ ಸೇಮ್ ಇದೆ, ಬಟ್ ಅದು ಕ್ವಾಲಿಟಿ ಇದು ಸ್ಕ್ರಾಚಸ್ ತೆಗೆದು
ಹ್ಮ್ ಕ್ವಾಲಿಟಿ ಎಕ್ಸ್ಟ್ರಾಡಿನರಿ.
ಅದೇ ಟ್ವೆಂಟಿ ಮಿನಿಟ್ಸ್ ಕಟ್ ಮಾಡಿದ್ವಿ
ಡೆವಲಪ್.
ಇಪ್ಪತ್ತು ನಿಮಿಷ ಕಡಿಮೆ ಮಾಡಿದೀವಿ ಅಂತ ಹೇಳಿದ್ರಲ್ಲ, ಹಾಗಾಗಿ ಈಗ ಎಷ್ಟು ನಿಮಿಷ?
ಇಲ್ಲ, ಸ್ವಲ್ಪ ಕ್ಲೈಮ್ಯಾಕ್ಸ್ ಎಲ್ಲ ಅದು ಇದ್ರಲ್ಲಿ ಲ್ಯಾಗ್ ಎಲ್ಲ ಇದ್ದಿದ್ದೆಲ್ಲ ತೆಗೆದಿದ್ವಿ.
ಲ್ಯಾಗ್ ಪಾಯಿಂಟ್ಸ್.
ಸ್ವಲ್ಪ ನೋಡೋಕೆ ಸ್ವಲ್ಪ ಫಾಸ್ಟ್ ಆಗಿರುತ್ತೆ, ಒಂಥರ ಡಿಫರೆಂಟ್ ಆಗಿರುತ್ತೆ. ಅದು ಸ್ವಲ್ಪ ಏನೇನು ಎಕ್ಸ್ಟ್ರಾ ಇತ್ತು ನಮ್ಗೆ ಅನ್ಸಿದೆ ಅದೆಲ್ಲ ಈ ಟೈಮ್ಗೆ ಏನೇನು ಬೇಕಂತೇಳಿ ಸ್ವಲ್ಪ ತೆಗೆದ್ಬಿಟ್ಟು ಇದು ಮಾಡಿ ಮಾಡಿದ್ವಿ. ಎರಡು ಅವರ್ ಇದೆ.
ದಿನಕರ್ ಬರ್ತೀನಿ ಅಂತ ಏನೋ ಹೇಳಿದ್ರಂತೆ, ಬಂದಿಲ್ಲ.
ಇಲ್ಲ,
ಕಾರಣಾಂತರಗಳಿಂದ ಏನೋ ಬ್ಯುಸಿ ಇದ್ದಾರೆ ಪಾಪ, ಬರ್ಲಿಲ್ಲ.
ಅಲ್ಲ, ಯಾಕಂದ್ರೆ
ನಾವೇನೋ.
ರೀಚ್ ಆದ್ರೂ ಈಗ ಬರ್ಲಿಕ್ಕೆ ಬರ್ತೀನಿ ಅಂತ ಹೇಳಿ ಬರ್ಲಿಕ್ಕೆ.
ಪ್ರಸನ್ನ.
ಪ್ರಸನ್ನ ಮತ್ತೆ ಮಲ್ಟಿಪ್ಲೆಕ್ಸ್ ಎಲ್ಲ ನಾಳೆ ಪೇಪರಲ್ಲಿ ಕರೆಕ್ಟ್ ಆಗಿ ಬರುತ್ತೆ.
ಅವರು ಒಂದು ಸ್ಟೇಟ್ಮೆಂಟ್ ನಿಮ್ಮ ಜೊತೆ ತುಂಬ ಹೆಲ್ಪ್ ಆಗಿರೋದೇನೋ ಅಂತ.
ಬೆಂಗಳೂರಲ್ಲಿ ಪ್ರಸನ್ನ ಇಲ್ಲ, ಅದು ಕರೆಕ್ಟ್ ಎಲ್ಲ ಹೇಳಕ ಬರ್ಬೋದು, ಎಲ್ಲ ಬ- ಇದು ಕೊಡ್ಬೋದು. ಯಾವ್ದು ಮೀಡಿಯಾದಲ್ಲಿ ಈಗೆಲ್ಲ ಡಿಸೈನ್ ಇದಿದೆಯಲ್ಲ, ಏನೋ ಒಂದು ಎರಡು ಮಾತಾಡ್ತಾರೆ.
ಇಲ್ಲ, ಅದಕ್ಕೆ ನೀವು ದರ್ಶನ್ ಅವ್ರನ್ನ ಭೇಟಿ ಮಾಡೋ ಉದ್ದೇಶ ಏನಾದ್ರು ಆ ಥರದ್ದು ಏನಾದ್ರು ಇದ್ದಿದೆಯಾ?
ಇಲ್ಲ, ನಾವು ರೀಚ್ ಆದು ಅದು ಅವ್ರು ಕರೆದ್ರೆ ಹೋಗ್ತೀವಿ ಹೋಗ್ತೀವಿ.
ಇಲ್ಲ, ಅವ್ರ ಗಮನಕ್ಕೆ ತರಬೇಕಲ್ವ ಸರ್?
ಗಮನಕ್ಕೆ ಬಂದಿದೆ,
ಗಮನಕ್ಕೆ ನೀವೇ ತರಬೇಕು, ನಾವು ನೀವು ನೀವು ಸಹಕಾರ ಮಾಡಿದ್ರೆ ಖಂಡಿತ ಗಮನಕ್ಕೆ ಬರುತ್ತೆ.
ಅಲ್ಲ, ಇದಕ್ಕೆ ಮುಂಚೆ ನೀವು ಈ ಈಗ ಈಗ ನೀವು ನಮ್ಮನ್ನು ಕೇಳ್ತಿದ್ದೀರಾ, ಇದಕ್ಕೂ ಮುಂಚೆ ನೀವು ಅವ್ರನ್ನ ವಿಷಯ ಭೇಟಿ ಮಾಡಿದ್ದೀರಾ?
ಆ, ಆಗಿದೆ ಆಗಿದೆ ಆಗಿದೆ. ನಮ್ಮ ಕಡೆಯಿಂದ ಹೋಗಿದ್ದಾರೆ, ಅವ್ರು ಟೈಮ್ ಕೇಳಿದ್ದಾರೆ,
ವಿಷಯ
ವಿಷಯ
ಮುಟ್ಟಿದೆ,
ಮುಟ್ಟಿದೆ, ಬಟ್
ಮುಟ್ಟಿದೆ ಅಂತ.
ಹಾ, ಆಗುತ್ತೆ. ಇನ್ನು ಅದು ನೋಡಿ, ಫೋರ್ಟೀನ್ತ್ ಫಿಫ್ಟೀನ್ತ್ ಸಿಕ್ಸ್ಟೀನ್ತ್ ಅವ್ರ ಬರ್ತ್ಡೇ, ಅದರಿಂದ ಎರಡು ಮಾತು ಆಡೇ ಆಡ್ತಾರೆ ಖಂಡಿತ.
ಬರ್ತಾರೆ ಸರ್. ಅಲ್ಲ, ಅವ್ರ ಜೊತೆ ಬರ್ತೀನಿ.
ಅವರ ಅಭಿಮಾನಿಗಳಿಗೋಸ್ಕರ ಇದು, ಅವರ ಅವರ ಕೆರಿಯರ್ ಅಲ್ಲಿ ಒಂದು ಚಾಲೆಂಜಿಂಗ್ ಆಗಿ ಬಂದ ರೋಲ್, ಫಸ್ಟ್ ರೋಲ್ ಇದು. ಚೆನ್ನಾಗಿ ಮಾಡಿ.
ಯಾವಾಗ ರೀ ಕಂಡೀಷನ್ ಆದ್ಮೇಲೆನಾ?
ಹೌದು.
ಇಲ್ಲ ಇಲ್ಲ, ಯಾರು ನೋಡಿಲ್ಲ,
ಯಾರು ನೋಡಿಲ್ಲ, ನಾನೊಬ್ನೇ ನೋಡಿದ್ದು ಚೆನ್ನೈಲಿ ಅದು ಲೋಡ್ ಮಾಡಿದಾಗ.
ಅವರೇ ನೋಡಿ.
ದಿಲೀಪ್ ಸರ್, ಸ್ಟಾರ್ ಸಿನಿಮಾಗಳು ಈಗ ರೀ ರಿಲೀಸ್ ಆಗ್ತಾ ಇದೆ, ನೋಡ್ತಾ ಇದೀವಿ ನಾವು ಹೊಸ.